ನಮಸ್ಕಾರ ವೀಕ್ಷಕರೇ, ತಿರುಪತಿ ಲಡ್ಡು ವಿಷಯ ಎಲ್ಲಾ ಕಡೆ ನೋಡ್ತಾ ಇದ್ದೀವಿ. ತಿರುಪತಿ ಲಡ್ಡಿಗೆ ಈಗ ಸದ್ಯಕ್ಕೆ ದನದ ಕೊಬ್ಬು, ಮೀನಿನ ಕೊಬ್ಬು ಪ್ಲಸ್ ಹಂದಿ ಕೊಬ್ಬು ಎಲ್ಲಾನು ಮಿಕ್ಸ್ ಮಾಡಿ ಲಡ್ಡು ಮಾಡ್ತಾ ಇದ್ದಾರೆ ಅಂತ. ನಾವು ಎಷ್ಟೋ ವಿಷಯಗಳನ್ನ ಡಿಸ್ಕಸ್ ಮಾಡುವಾಗ ಕಾಲಜ್ಞಾನ ಹೀಗೆ ಹಾಗೆ ಅಂತ ಮಾತಾಡ್ತಾ ಇದ್ದಾರೆ. ಕೆಲವೊಬ್ರು ಕಮೆಂಟ್ಸ್ಗಳಲ್ಲಿ ಏ ಆ ಥರ ಎಲ್ಲ ಇರಲ್ಲ ಹಾಗೆ ಅಂತ ಮಾತಾಡ್ತಾ ಇರ್ತಾರೆ. ಕಾಲಜ್ಞಾನದಲ್ಲಿ ಹೇಳಿರೋ ಎಷ್ಟೋ ವಿಷಯಗಳು ನಿಜ ಆಗ್ತಾ ಇರೋದಕ್ಕೆ ಇದು ಕೂಡ ಒಂದು ಸಾಕ್ಷಿ ಅಂತಾನೆ ನಾನು ಅನ್ಕೊಳ್ತೀನಿ. ಯಾಕೆ ಅಂದ್ರೆ ದೇವಸ್ಥಾನಗಳು, ಪುಣ್ಯಕ್ಷೇತ್ರಗಳು ಹಾಳಾಗಿ ಹೋಗುತ್ತೆ, ಹೊಲಸೆದ್ದು ಹೋಗುತ್ತೆ ಅಂತ ಒಂದು ಮಾತುಗಳು ಹೇಳ್ತಾ ಇದ್ರು ಶರಣರು. ಅಂತ ಮಾತುಗಳಿಗೆ ಸಾಕ್ಷಿ ಅನ್ನೋ ಮಾತು ಇದಾಗಿದೆ. ಇಂಥ ಜಾಗಗಳಲ್ಲಿ, ಪುಣ್ಯಕ್ಷೇತ್ರಗಳಲ್ಲಿ ಜನ ತಿರುಪತಿ ತಿಮ್ಮಪ್ಪನಿಗೆ ಎಷ್ಟು ಮರ್ಯಾದೆ ಕೊಡ್ತಾರೋ ಅಷ್ಟಕ್ಕಿಂತ ಜಾಸ್ತಿ ಮರ್ಯಾದೆ ಈ ಲಡ್ಡು ಕೊಡ್ತಾರೇನೋ. ಎಲ್ಲರೂ ತಿರುಪತಿಗೆ ಹೋಗಕ್ಕಾಗೋದಿಲ್ಲ ಅಂಥವ್ರು ಏನ್ ಮಾಡ್ತಾರೆ, ಯಾರೋ ಒಂದಿಬ್ರು ಮೂರು ಜನ ಹೋಗಿ ಬಂದವರು ಈ ಲಡ್ಡುನ ತಗೊಬಂದ್ ಕೊಟ್ರೆ ಕಣ್ಗೆ ಒತ್ಕೊಂಡು ದೇವ್ರ ಮನೆಯಲ್ಲಿಟ್ಟು ತಿನ್ನುವಂತ ಪದ್ಧತಿನ ನಾವು ಬೆಳೆಸ್ಕೊಂಡ್ ಬಂದಿದೀವಿ. ಅಂತ ಲಡ್ಡುನಲ್ಲಿ ಈ ದನದ ಕೊಬ್ಬು, ಮೀನಿನ ಎಣ್ಣೆ, ಇನ್ನ ಬೇರೆ ಬೇರೆ ಕೊಬ್ಬುಗಳನ್ನೆಲ್ಲ ಬಳಸ್ತಾ ಇದ್ದಾರೆ ಅಂದ್ರೆ ತಿಂದಿರೋರ್ಗೆ ಏನ್ ಅನ್ಸುತ್ತೆ? ನಾವು ಪಾಪ ಮಾಡಿದೀವ ಅಂತ ಒಂದ್ಸಲ ಅನ್ನಿಸ್ಬಿಡುತ್ತೆ. ಇನ್ನ ಕೆಲವರು ಜನ ಏನ್ ಅನ್ಕೊಳ್ತಾರೆ, ಅಯ್ಯೋ ಅವ್ನು ಯಾರೋ ಮಾಡಿದಾನೆ, ಅವನ್ ಕರ್ಮ ಅವನು ಅನುಭವಿಸ್ತಾನೆ ಬಿಡು ಅಂತಾರೆ. ಆದ್ರೆ ಎಷ್ಟೋ ಜನ ಪ್ಯೂರ್ ವೆಜಿಟೇರಿಯನ್ಸ್ ಅಂತ ಇಷ್ಟು ದಿನ ಬದುಕ್ತಾ ಇದ್ರಲ್ಲ, ಅಂಥವ್ರು ಏನ್ ಅನ್ಕೋಬೇಕು? ಇಂಥ ಪುಣ್ಯಕ್ಷೇತ್ರಗಳ ಹೆಸರು ಯಾವ ರೀತಿ ಹಾಳಾಗಿ ಹೋಗುತ್ತೆ? ಇಲ್ಲಿ ಫೇಕ್ ಆಗಿ ಏನು ಮಾತಾಡುವಂಥದ್ದಿಲ್ಲ, ಕಣ್ಣು ಮುಂದೆ ಕಾಣುವಂಥದ್ದು ನಡೀತಾ ಇರೋದು. ಅವ್ರು ಕೊಟ್ಟಿದ್ದಾರೆ ರಿಪೋರ್ಟ್ ಅಲ್ಲಿ ಕ್ಲೀನ್ ಆಗಿ ಮೆನ್ಷನ್ ಮಾಡ್ತಾರೆ ಅವರು ಏನೇನ್ ಪರ್ಸೆಂಟೇಜ್ ಇತ್ತು ಅಂತ ಲ್ಯಾಬ್ ರಿಪೋರ್ಟ್ ಅಲ್ಲಿ. ಇಲ್ಲಿ ಅದ್ರಲ್ಲಿ ತೋರಿಸ್ತಾ ಹೋಗ್ತಾರೆ soya bean, sunflower, olive oil, ಆಮೇಲೆ lime seed, wheat germ plus ಬೇರೆ ಬೇರೆ ಈ ತರದೆಲ್ಲ ಹಾಕಿ ಅದ್ರ ಜೊತೆಗೆ coconut and palm kernel fat, palm oil, beef beef tallow, lard, ಈ ತರ ಎಲ್ಲಾ ತರದನ್ನು ತಿಳಿಸ್ಕೊಂಡು ಹೋಗಿದ್ದಾರೆ ಏನೇನಿತ್ತು ಅದರಲ್ಲಿ ಅಂತ. ಪಾಮ್ ಆಯಿಲ್ ಬಳಸೋದು ಮಾಮೂಲಿ ನಮಗ್ ಗೊತ್ತಿರೋದೇ ಬಿಡಿ. ಕೆಲವೊಂದರಲ್ಲಿ ಪಾಮ್ ಆಯಿಲ್ ಬೇಕರಿ ಫುಡ್ ಅಲ್ಲೂ ಬಳಸ್ತಾರೆ, ಇನ್ನ ಬೇರೆ ಬೇರೆ ಕಡೆನೂ ಬಳಸ್ತಾ ಇರ್ತಾರೆ, ಮನೆಯಲ್ಲೂ ನಾವು ಬಳಸ್ತೀವಿ. ಆದ್ರೆ ಇಲ್ಲಿ ಮೇನ್ ಆಗಿ ಬಂದಿರುವಂತದ್ದೇನು, ಈ ಬೀಫ್ ಟೆಲ್ಲೋ, ಇದು ಬಂದು ದನದ ಕೊಬ್ಬು, ದನದ ಕೊಬ್ಬಿನಿಂದ ತೆಗೆಯುವಂತ ಒಂದು ಎಣ್ಣೆ ಫ್ಯಾಟು, ರುಚಿಗೆ ಬಳಸ್ತಾರೆ, ಪ್ಲಸ್ ರೇಟು ಕೂಡ ತುಂಬಾನೇ ಕಡಿಮೆ ಇರುತ್ತೆ. ನಾರ್ಮಲ್ ಆಗಿ ಇದು ವೇಸ್ಟ್ ಪ್ರಾಡಕ್ಟ್, ದನದ ಮಾಂಸದಲ್ಲಿ ಬರುವಂತ ವೇಸ್ಟ್ ಪ್ರಾಡಕ್ಟ್ ಇದು. ಇನ್ನು ಹಂದಿ ಮಾಂಸದಲ್ಲೂ ಕೊಬ್ಬು ತೆಗೆದಾದ್ಮೇಲೆ ವೇಸ್ಟ್ ಪ್ರಾಡಕ್ಟ್ ಅಲ್ಲಿ ಈ ಕೊಬ್ಬನ್ನ ಶೇಖರಣೆ ಮಾಡಿರ್ತಾರೆ. ಎಷ್ಟೋ ಫ್ಯಾಕ್ಟರಿಗಳು ಈ ತರ ಇದೆ ಬೇರೆ ಬೇರೆ ಕಂಟ್ರಿನಲ್ಲಿ, ಈಗ ಜಪಾನ್ ಆಗ್ಬೋದು, ಥೈಲ್ಯಾಂಡ್ ಆಗ್ಬೋದು, ತೈವಾನು, ಈ ತರ ಕಂಟ್ರಿಗಳಲ್ಲೆಲ್ಲ ಈ ಹಂದಿ ಕೊಬ್ಬು ಅನ್ನೋದು ಕಾಮನ್ ಆಗಿ ಬಳಸ್ತಾರೆ ಎಲ್ಲಾ ಫುಡ್ ಅಲ್ಲೂ. ಆ ರೀತಿ ಬಳಸುವಂತ ಕೊಬ್ಬಿನ ಅಂಶದ ಇರುವಂತ ಎಣ್ಣೆನ ಸದ್ಯಕ್ಕೆ ಇಲ್ಲಿ ಬಳಸಿದ್ದಾರೆ. ಯಾವುದು? ತಿರುಪತಿ ಲಡ್ಡುನಲ್ಲಿ. ತಿರುಪತಿ ಲಡ್ಡು ತಿಂದಿರೋರ್ ಗತಿ ಏನಾಗುತ್ತೋ? ಏನು ಆಗೋದಿಲ್ಲ, ಆರಾಮಾಗಿ ಇರ್ತಾರೆ. ಆದ್ರೆ ನಾವು ಪ್ಯೂರ್ ವೆಜಿಟೇರಿಯನ್ ಅಂತ ಇಷ್ಟು ವರ್ಷದಿಂದ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ರಲ್ಲ, ಅಂತದನ್ನ ಹಾಳು ಮಾಡಿದ್ರು.
ಅನ್ಕೋಬಹುದು ಬಿಡಿ, ಅವ್ರು ಕರ್ಮ ಮಾಡಿದರೆ ಕರ್ಮ ಅನುಭವಿಸ್ಲಿ ಅಂತ. ಅದೇನಾದ್ರೂ ನೆಗೆಟಿವ್ ಎಫೆಕ್ಟ್ ಆಗಿ ಅದನ್ನ ತಿಂದಿರೋರ್ಗೆ ಏನಾದ್ರೂ ಇಂಪ್ಯಾಕ್ಟ್ ಆಗಿದ್ರೆ ಏನಾಗಿರೋದು? ಅದಕ್ಕೆ ಹೇಳೋದು, ಎಲ್ಲ ಕಾಲಜ್ಞಾನದಲ್ಲೂ ಒಂದೊಂದು ವಿಷಯ ತಿಳಿಸ್ತಾ ಇರ್ತಾರೆ, ಆದ್ರೆ ಒಂದಕ್ಕೊಂದು ಲಿಂಕ್ ಇರುತ್ತೆ. ಅದು ಯಾವಾಗ ನಡೆಯುತ್ತೆ ಅಂತ ಕಾಯ್ಬೇಕಾಗತ್ತೆ ಅಷ್ಟೇ. ಈಗ ಕಣ್ಮುಂದೆ ನೋಡಿದೀವಿ, ಪುಣ್ಯ ಕ್ಷೇತ್ರ ಇದು, ಧರ್ಮಕ್ಷೇತ್ರ. ಸಾವಿರಾರು ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ದಿನಕ್ಕೆ ವಿಸಿಟ್ ಮಾಡ್ತಾರೆ. ಅಂತ ಕ್ಷೇತ್ರದಲ್ಲಿ ಈ ರೀತಿ ನಡೀತಾ ಇದೆ ಅಂದ್ರೆ, ಒಂದು ಲಡ್ಡು ತಿನ್ಬೇಕು ಅಂದ್ರೆ ಎಷ್ಟು ಕಷ್ಟ ಪಡ್ತಾ ಇದ್ವಿ. ಅಲ್ಲೋ ಕ್ಯೂನಲ್ಲಿ ನಿಂತ್ಕೊಂಡು ಆ ಲಡ್ಡು ಈಸ್ಕೊಂಡ್ ಬರ್ಬೇಕು ಅಂದ್ರೆ ಜನ ಎಷ್ಟು ಒದ್ದಾಡ್ತಾ ಇದ್ರು ಅನ್ನೋದು ನೋಡಿದ್ವಿ. ಲಡ್ಡು ಎರಡರ ಮೇಲೆ ಕೊಡೋದಿಲ್ಲ, ಮೂರರ ಮೇಲೆ ಕೊಡೋದಿಲ್ಲ, ಅಷ್ಟೊಂದು ಡಿಮ್ಯಾಂಡ್ ಇತ್ತು. ಮೊದಲು ಇತ್ತು. ಒಂದು ಐದಾರು ವರ್ಷದ ಮುಂಚೆನೂ ಈ ಲಡ್ಡುಗೆ ಕರ್ನಾಟಕದಿಂದ ಹೋಗ್ತಾ ಇದ್ದಂತ ಕೆ ಎಂ ಎಫ್ ತುಪ್ಪನೇ ಬಳಸ್ತಾ ಇದ್ರು. ಡಿಮ್ಯಾಂಡ್ ಜಾಸ್ತಿ ಆದಾಗೆ ಬೇರೆ ಬೇರೆ ಕಡೆಯಿಂದ ತುಪ್ಪನ ತರಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಇವಾಗ್ಲೂ ಇವ್ರು ಹೇಳಿರೋದೇನು, ಟಿ ಟಿ ಡಿ ಅವರು ಬೇರೆ ಬೇರೆಯವರು ಅಲ್ಲಿರೋರು, ಇಲ್ಲ ನಾವು ಕೆ ಎಂ ಎಫ್ ತುಪ್ಪ ಬಳಸಿದೀವಿ, ಅದರಲ್ಲಿ ಈ ತರ ಅಂಶ ಬಂದಿರಬಹುದು ಅಂದ್ರು. ಆದ್ರೆ ಕೆ ಎಂ ಎಫ್ ಅವರು ಅದಕ್ಕೊಂದು ಉತ್ತರ ಕೊಟ್ಟಿದ್ದಾರೆ, ನಾವು ಆ ತಿರುಪತಿಗೆ ಲಡ್ಡುಗೆ ಮೊದಲು ಕೊಡ್ತಾ ಇದ್ವಿ ತುಪ್ಪನ, ಆದರೆ ಈಗ ಆಲ್ರೆಡಿ ನಾಲ್ಕು ವರ್ಷದಿಂದ ನಾವು ತುಪ್ಪ ಅನ್ನೋದನ್ನ ಕೊಡ್ತಾ ಇಲ್ಲ, ಅವ್ರು ಬೇಡ ಅಂತ ಹೇಳಿ ಸ್ಟಾಪ್ ಮಾಡಿದ್ದಾರೆ ಅಂತಾನೆ ಹೇಳಿ ಅವರು, ಅಂದ್ರೆ ಈ ಕೆ ಎಂ ಎಫ್ ಅವರು ಕೊಟ್ಟಿರುವಂತ ರಿಪೋರ್ಟ್ಗಳು. ಹೌದು, ತಿರುಪತಿಯವರು ಸದ್ಯಕ್ಕೆ ನಮಗೆ ಕೆ ಎಂ ಎಫ್ ಬೇಡ, ಸ್ವಲ್ಪ ಕಾಸ್ಟ್ ಜಾಸ್ತಿ ಇದೆ ಅಂತ ಅವ್ರು ಕೆ ಎಂ ಎಫ್ ನ ನಿಲ್ಲಿಸಿ ಬೇರೆ ಬೇರೆ ಕಡೆ ಸೋರ್ಸಸ್ ಎಲ್ಲೆಲ್ಲಿ ಕಡಿಮೆ ಸಿಗುತ್ತೆ ಅಲ್ಲಿ ಈ ತುಪ್ಪನ ಇಂಪೋರ್ಟ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಅದರಲ್ಲೂ ಈಗ ಚಂದ್ರಬಾಬು ನಾಯ್ಡು ಅವರು ಪ್ರೆಸೆಂಟ್ ಮುಖ್ಯಮಂತ್ರಿ ಆಂಧ್ರ ಪ್ರದೇಶ, ಅವರು ಆರೋಪ ಮಾಡಿದ್ದು ಈ ತರ ತಿರುಪತಿ ಲಡ್ಡೂನಲ್ಲಿ ಈ ತರ ಮಾಂಸಾಹಾರಿ ಪದಾರ್ಥಗಳನ್ನ ಬಳಕೆ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ರು. ಅದು ಆರೋಪ ಆಗಿತ್ತು, ಟೆಸ್ಟ್ ಮಾಡಾದ್ಮೇಲೆ ಅದು ನಿಜ ಅಂತ ಪ್ರೂವ್ ಆಯ್ತು. ಆದ್ರೆ ಇದಕ್ಕೆ ಕಾರಣ ಯಾರು ಅಂತ ಮತ್ತೆ ರೀ ಇನ್ವೆಸ್ಟಿಗೇಷನ್ ಮಾಡ್ಕೊಂಡೋದಾಗ ಅಲ್ಲಿ ಬರ್ತಾ ಇರೋದು Y S R Jagan Mohan Reddy ಅವರ ಹೆಸರು. ಅವರು ಬೇಸಿಕಲಿ ಕ್ರಿಶ್ಚಿಯಾನಿಟಿಗೆ ಸಪೋರ್ಟ್ ಮಾಡ್ತಾರೆ, ಓಕೆ, ಅವ್ರು ಸಪೋರ್ಟ್ ಮಾಡೋದ್ರಲ್ಲಿ ತಪ್ಪಿಲ್ಲ, ಅವರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಆದ್ರೆ ಬೇರೆಯವ್ರನ್ನೂ ಅದಕ್ಕೆ ಬನ್ನಿ ಅಂತ ಕರೆಯೋದು ತಪ್ಪು. ಪ್ಲಸ್ ಬೇರೆಯವರು ಯಾವ್ದೋ ಒಂದು ಧರ್ಮ ಫಾಲೋ ಮಾಡ್ತಾ ಇದ್ದಾರೆ ಅಂದ್ರೆ ಆ ಧರ್ಮನ ಹಾಳ್ ಮಾಡೋ ಪ್ರಯತ್ನ ಮಾಡೋದು ತಪ್ಪು ಅನ್ನೋದು ನಮ್ಮ ಉದ್ದೇಶ. ಬೇರೆಯವರು ಜನನೂ ಅದೇ ಹೇಳೋದು. ಇಲ್ಲೇನಾಗಿದೆ, ಈ Y S R Jagan Mohan Reddy ಅವರು ಕ್ರಿಶ್ಚಿಯಾನಿಟಿಗೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಈ ರೀತಿ ಧರ್ಮನ ಹಾಳು ಮಾಡೋ ಕೆಲ್ಸಕ್ಕೋಸ್ಕರನೇ ಈ ಕೊಬ್ಬುಗಳನ್ನ, ಅಂದ್ರೆ ಹಂದಿ ಕೊಬ್ಬು, ದನದ ಕೊಬ್ಬು, ಮೀನಿನ ಎಣ್ಣೆ ಇಂಥದ್ದನ್ನೆಲ್ಲ ಬಳಸ್ತಾ ಇರುವಂತ ಕಂಪನಿಗಳಿಗೆ ಈ ರೀತಿ ಟಿ ಟಿ ಡಿಗೆ ಲಿಂಕ್ ಅನ್ನೋದನ್ನ ಕ್ರಿಯೇಟ್ ಮಾಡಿಕೊಟ್ರು. ಇದರಿಂದ ಅಲ್ಲಿ ಬಳಸ್ತಾ ಇದ್ದಂತ ಈ ಕೊಬ್ಬಿನ ಅಂಶ ಇರುವಂತ ಫ್ಯಾಟ್ ಆಯಿಲ್ಗಳು ತಿರುಪತಿ ಲಡ್ಡುವಿನಲ್ಲಿ ಮಿಕ್ಸ್ ಆಗೋದಕ್ಕೆ ಶುರುವಾಯ್ತು. ಇದು ಈಗಿಂದ ಅಲ್ಲ, ಸುಮಾರು ನಾಲ್ಕು ವರ್ಷದಿಂದ ರನ್ ಆಗ್ತಾನೆ ಇದೆ. ಆ ಕಂಪನಿಗಳಿಂದ ತಗೊಳ್ತಾ ಇರೋರು ಈ ತಿರುಪತಿ ಲಡ್ಡುಗೆ ಈ ಅಂಶನ ಸೇರಿಸ್ತಾನೆ ಇದ್ದಾರೆ. ಇದರಿಂದನೇ ಈಗ ಜನಕ್ಕೆ ಬುದ್ಧಿ ಬಂದಿದೆ. ಯಾರೋ ಒಬ್ರು ಟೆಸ್ಟಿಂಗ್ ರಿಪೋರ್ಟ್ ಕೊಟ್ಟಿದ್ದಾರೆ, ಚಂದ್ರಬಾಬು ನಾಯ್ಡು ಅವರು ಆರೋಪ ಮಾಡಿದ್ಮೇಲೆ ಅದನ್ನೆಲ್ಲ ಟೆಸ್ಟ್ ಮಾಡಿಸಾದ್ಮೇಲೆ ಹೌದು ಇದರಲ್ಲಿ ದನದ ಕೊಬ್ಬು, ಹಂದಿ ಕೊಬ್ಬು ಪ್ಲಸ್ ಮೀನಿನ ಎಣ್ಣೆ ಕೂಡ ಇದೆ ಅಂತ ಕನ್ಫರ್ಮ್ ಆಗಿದೆ. ತಿಂದಿರೋರು ಏನು ಮಾಡೋದಕ್ಕಾಗೋದಿಲ್ಲ, ಶುದ್ಧಿ ಮಾಡ್ಕೊಳ್ತೀವಿ ಅಂತಿರಲ್ಲ, ಆತರ ಶುದ್ಧಿ ಮಾಡ್ಕೊಂಬಿಡಿ. ಆದ್ರೂ ಯಾವುದೇ ಆಗ್ಲಿ ಒಂದು ಸಲ ಯೋಚನೆ ಮಾಡಿ, ರೇಟ್ ಕಡಿಮೆ ಸಿಗುತ್ತೆ, ಡಿಮ್ಯಾಂಡ್ ಜಾಸ್ತಿ ಆದಾಗ ಕೆಲವೊಂದು ಕಡೆ ಈ ತರ ಮಾಡೋದು ಕಾಮನ್. ಅದ್ರಲ್ಲೂ ಈಗ ಪಾಮ್ ಆಯಿಲ್, ಎಷ್ಟೋ ಕಡೆ ಪಾಮ್ ಆಯಿಲ್ ತಗೋತೀವಲ್ಲ, ಅದರಲ್ಲೂ ಕೂಡ ದನದ ಕೊಬ್ಬು, ಹಂದಿ ಕೊಬ್ಬುನ ಮಿಕ್ಸ್ ಮಾಡ್ತಾ ಇದ್ದಾರೆ. ಸ್ಟ್ಯಾಂಡರ್ಡ್ ಆಗಿರೋದು ಎಲ್ಲೂ ಸಿಗೋದಿಲ್ಲ. ನಾನು ಮೊನ್ನೆ ಕೂಡ ಒಂದು ಪ್ರೋಗ್ರಾಮ್ ಅಲ್ಲಿ ನಿಮ್ಗೆ ತಿಳಿಸ್ದೆ, ಪಾನಿಪುರಿ ಮಾಡ್ತಾ ಇದೆ ಒಂದು ಬೆಂಗಾಲ್ ಟೀಮ್ ಅಂತ. ಆ ಬೆಂಗಾಲ್ ಟೀಮ್ ಮಾಡ್ತಾ ಇರೋದೇನು, ಡ್ರಗ್ಸ್ ಕಂಟೆಂಟ್ ಅನ್ನ ಅದರಲ್ಲಿ ಆಡ್ ಮಾಡ್ತಾ ಇದ್ದಾರೆ ಈ ಗೋಲ್ಗಪ್ಪದಲ್ಲಿ. ಕೆಲವೊಂದು ರಿಪೋರ್ಟ್ಗಳು ಸಿಗ್ತಾ ಇದಾವೆ. ಆ ರಿಪೋರ್ಟ್ಗಳು ಇಟ್ಕೊಂಡೆ ನಾವು ಮಾತಾಡೋದಕ್ಕಾಗತ್ತೆ, ಇಲ್ಲ ಸುಮ್ ಸುಮ್ನೆ ಯಾರು ಮಾತಾಡೋದಕ್ಕಾಗೋದಿಲ್ಲ. ಎಲ್ಲಾ ಕಡೆ ಈ ರೀತಿ ದಂಧೆ ಅನ್ನೋದು ಶುರುವಾಗಿದೆ. ಒಂದು ಅಡಿಕ್ಷನ್ ಮಾಡೋದಕ್ಕೋಸ್ಕರ, ಇನ್ನ ಜನರನ್ನ ಹಾಳ್ ಮಾಡೋದಕ್ಕೋಸ್ಕರ, ಇನ್ನೊಂದು ಧರ್ಮನ ಹಾಳ್ ಮಾಡೋದಕ್ಕೋಸ್ಕರ. ಈ ರೀತಿ ಮೂರು ಸಂಗತಿಗಳನ್ನ ಇಟ್ಕೊಂಡು ಜನ ಬೇರೆ ಬೇರೆ ಇದಕ್ಕೆ ಇಳಿತಾ ಇದ್ದಾರೆ. ಇಲ್ಲಿ ಬೇರೆ ಬೇರೆ ದೇಶದವರು ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತಾರೆ. ಈಗ ಕ್ರಿಸ್ಟಿಯಾನಿಟಿ ಬೆಳೆಸ್ಬೇಕು ಅಂದ್ರೆ ಅಮೆರಿಕಾದವರು ಬೇರೆ ಬೇರೆ ಕಡೆಯವರು ಸಪೋರ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಬೇರೆ ಧರ್ಮ ಹಾಳ್ ಮಾಡ್ಬೇಕು ಅಂತ ಏನೇನೋ ಪ್ಲಾನ್ಗಳು ಮಾಡ್ತಾರೆ. ಅಂತದ್ರಲ್ಲಿ ಇದು ಕೂಡ ಒಂದು. ಈಗ ಚೈನೀಸ್ ಅವರಿಗೆ ನಮ್ಮ ದೇಶನ ಹಾಳ್ ಮಾಡ್ಬೇಕು, ದೇಶದಲ್ಲಿ ದಂಗೆಯನ್ನ ಸೃಷ್ಟಿ ಮಾಡ್ಬೇಕು ಅನ್ನೋದು ಚೈನೀಸ್ ಅವ್ರ ಉದ್ದೇಶ ಇರುತ್ತೆ. ಅದಕ್ಕೋಸ್ಕರನು ಈಗ ಬೆಂಗಾಲ್ ಟೀಮ್ ಅಂತ ಹೇಳಿದೆ, ಅವ್ರಿಗೆ ಫಂಡಿಂಗ್ ಅನ್ನೋದನ್ನ ಮಾಡ್ತಾರೆ, ಡ್ರಗ್ಸ್ ಅನ್ನೋದನ್ನ ಸಪ್ಲೈ ಮಾಡ್ತಾರೆ. ಆ ಡ್ರಗ್ಸ್ ನ ತಿಂತಾ ಇರುವಂತ ಯುವಕರು, ಸಣ್ಣ ಸಣ್ಣ ಮಕ್ಕಳು ಕಾಯಿಲೆಗಳಿಗೆ ತುತ್ತಾಗಿ ಸಾಯಲಿ ಅನ್ನೋದು ಅವರ ಉದ್ದೇಶ. ಈ ರೀತಿ ಎಷ್ಟೋ ಉದ್ದೇಶಗಳನ್ನ ಇಟ್ಕೊಂಡಿರುವಂತ ದೇಶಗಳು ಈಗ ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮನ್ನ ಹಾಳ್ ಮಾಡ್ಬೇಕು ಅಂತ. ಯಾವುದೇ ಆಗ್ಲಿ ಹುಷಾರಾಗಿರುವಂತ ಪ್ರಯತ್ನ ನಾವ್ ಮಾಡ್ಕೋಬೇಕಷ್ಟೇ. ನಾವು ಕಾಲಜ್ಞಾನದ ಬಗ್ಗೆ ಎಷ್ಟೋ ಪ್ರೋಗ್ರಾಮ್ಗಳಲ್ಲಿ ತಿಳಿಸಿದೀವಿ, ಇನ್ನೂ ಮುಂದೆನೂ ತಿಳಿಸ್ತಾನೆ ಇರ್ತೀನಿ. ಹೌದು, ಇದು ಕಂಪೇರಿಸನ್ ಈ ತರ ಇದೆ ನೋಡಿ ಅಂತ ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊಳ್ಳಿ. ಪುಣ್ಯಕ್ಷೇತ್ರಗಳೆಲ್ಲ ಹಾಳಾಗ್ತಾ ಇದೆ. ಎಷ್ಟೋ ಪುಣ್ಯಕ್ಷೇತ್ರಗಳು ದುಡ್ಡು ಮಾಡೋದಕ್ಕೆ ನಿಂತ್ಬಿಟ್ಟಿದೆ, ದಂಧೆ ನಡೀತಾ ಇದೆ ಎಲ್ಲಾ ಕಡೆ. ಎಂಟ್ರಿ ಫೀಸ್ಗೆ ಸಾವಿರ ರೂಪಾಯಿ, ಬೇರೆ ಬೇರೆ ಈ ತರ ಏನೇನೋ ನಡೀತಾ ಇದೆ ಬಿಡಿ. ಆದ್ರೆ ಇಲ್ಲಿ ಬಂದು ತಿರುಪತಿ ಲಡ್ಡು ಈ ತರ ಆಗೋದ ಮೇಲೆ ಇನ್ನ ಬೇರೆ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತಿನ್ಬೇಕು ಅಂದಾಗ ಮನಸ್ಸಾದ್ರೂ ಬರುತ್ತಾ? ಒಂದ್ಸಲ ಯೋಚನೆ ಮಾಡಿ. ಯಾವ ದೇವಸ್ಥಾನ ನಿಜವಾಗ್ಲೂ ಫಾಲೋ ಮಾಡ್ತಾ ಇದ್ದಾರೆ, ಸಿಸ್ಟಮ್ ಇದೆಯಾ, ನಮಗೂ ಗೊತ್ತಾಗೋದಿಲ್ಲ ಬಿಡಿ. ಹಿಂಗೆಲ್ಲ ಅಪರೂಪ ಹೋಗ್ತೀವಿ, ವರ್ಷಕ್ಕೊಂದ್ಸಲ ಭಕ್ತಿಯಿಂದ ನಮಸ್ಕಾರ ಮಾಡ್ತೀವಿ, ಪ್ರಸಾದ ಕೊಟ್ರು ತಿನ್ಕೊಂಡ್ ಬರ್ತೀವಿ. ಅದನ್ನೇ ಮುಂದೆನೂ ಫಾಲೋ ಮಾಡ್ಬೇಕಾಗತ್ತೆ. ಆದ್ರೆ ಅಲ್ಲಿ ಉಳ್ಕೊಳ್ಳೋದು ಒಂದೇ ಭಕ್ತಿ, ನಂಬಿಕೆ ಅಷ್ಟೇ. ಅವ್ರು ಏನ್ ಕೊಟ್ರು ಅಲ್ಲಿ, ಈಗ ಸದ್ಯಕ್ಕೆ ಮೀನಿನ ಎಣ್ಣೆ ಕೊಟ್ರು ಇನ್ನೊಂದ್ ಕೊಟ್ರು ಅಂತ ಗೊತ್ತಾಗ್ತಾ ಇದೆ. ಮುಂದೆ ಅದ್ರಲ್ಲಿ ಏನಾದ್ರೂ ಡ್ರಗ್ಸ್ ಹಾಕಿದ್ರು ಇಲ್ಲ ವಿಷನೇ ಹಾಕಿದ್ರು ಗೊತ್ತಾಗೋದಿಲ್ಲ. ತಂದು ಬಾ, ಭಕ್ತಿಯಿಂದ ತಿಂದ್ವಾ, ದೇವರೇ ನೀವು ನೋಡ್ಕೊ ಅಂತೀವಿ. ಎಲ್ಲಾನು ದೇವ್ರು ನೋಡ್ಕೊಳ್ಳೋದಕ್ಕಾಗೋದಿಲ್ಲ. ಆದ್ರೆ ಇಂಥದ್ದನ್ನ ಗೊತ್ತಾದಾಗ ನಿಮ್ ಸುತ್ತಮುತ್ತ ಎಷ್ಟೋ ಜನ ನೋಡ್ತಾ ಇರ್ತೀರಾ, ಪುಣ್ಯಕ್ಷೇತ್ರ ಆಗಿರ್ಬೋದು, ಸಣ್ಣ ಸಣ್ಣ ದೇವಸ್ಥಾನ ಆಗಿರ್ಬೋದು, ಬೇರೆ ಕಡೆ ಎಲ್ಲಾದ್ರೂ ಆಗಿರ್ಬೋದು, ನಿಮ್ ಸುತ್ತಮುತ್ತ ಈ ತರ ಕಂಟೆಂಟ್ಗಳನ್ನ ಮಿಕ್ಸ್ ಮಾಡೋದು ನಿಮ್ಗೆ ಗೊತ್ತೇ ಆಗುತ್ತೆ. ಯಾಕೆಂದ್ರೆ ಅಡಿಗೆ ಮಾಡೋರು ಗೊತ್ತಿರುತ್ತೆ ಏನ್ ಹಾಕ್ತಾ ಇದೀವಿ ಅಂತ. ತಿರುಪತಿನಲ್ಲಿ ಲಡ್ಡು ಮಾಡೋರು ಭಟ್ರೆ ಅಲ್ವಾ, ಅವ್ರಿಗೆ ಗೊತ್ತಿರುತ್ತಲ್ವಾ ಏನ್ ಎಣ್ಣೆ ಹಾಕ್ತಾ ಇದೀವಿ, ಏನ್ ತುಪ್ಪ ಹಾಕ್ತಾ ಇದೀವಿ, ಅದ್ರಲ್ಲಿ ಏನ್ ಅಂಶ ಇರ್ಬೋದು ಅಂತ ಗೊತ್ತಿರುತ್ತಲ್ವಾ. ಟೇಸ್ಟ್ ವೇರಿಯೇಷನ್ ಆದಾಗ ಗೊತ್ತೇ ಆಗೇ ಆಗುತ್ತೆ. ಪ್ಲಸ್ ಎಲ್ಲಾ ಕಡೆ ಫುಡ್ ಟೆಸ್ಟಿಂಗ್ ಅನ್ನೋದು ಮಾಡ್ತೇ ಮಾಡ್ಸೇ ಮಾಡಿಸ್ತಾರೆ. F S S I food testing ಆದ ಮೇಲೆ ಅದ್ರಲ್ಲಿ ಏನ್ ಕಂಟೆಂಟ್ ಇದೆ ಅನ್ನೋ ರಿಪೋರ್ಟ್ ಇಟ್ಕೊಂಡೆ ಅಡಿಗೆ ಮಾಡೋದು. ಎಂತ ಸಣ್ಣ ಹೋಟ್ಲಿಗೆ ಹೋದ್ರು ನೀವು ಈಗ F S S I system ನ ಫಾಲೋ ಮಾಡೇ ಮಾಡ್ತಾರೆ. ಅಂತದ್ರಲ್ಲಿ ಇಂಥ ತಿರುಪತಿನಲ್ಲಿ ಫಾಲೋ ಮಾಡಿರೋದಿಲ್ವಾ? ಗೊತ್ತಿದ್ದು ತಪ್ಪು ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಶಿಕ್ಷೆ ಇರ್ಬೇಕಾ ಬೇಡವಾ? ಅದು ಜನಕ್ಕೆ ಬಿಟ್ಟಿದ್ದು. ಆದ್ರೂ ಇನ್ನ ಬೇರೆ ಬೇರೆ ಕಡೆ ಈ ತರ ಎಷ್ಟೋ ಪುಣ್ಯಕ್ಷೇತ್ರಗಳಿದೆ. ಇನ್ನು ಮುಂದೆನಾದ್ರೂ ಸ್ವಲ್ಪನಾದ್ರೂ ಉಳ್ಕೊಳ್ಳಿ ಅಂತ ಪುಣ್ಯಕ್ಷೇತ್ರಗಳು. ಧರ್ಮನ ಹಾಳು ಮಾಡ್ಬೇಕು ಅನ್ನೋರು ತುಂಬಾ ಜನ ಕಾಯ್ತಾ ಇದ್ದಾರೆ. ಈ ಧರ್ಮ ಆ ಧರ್ಮ ಯಾರ್ಯಾರು ಇದಾರೋ ಧರ್ಮದವರು ಆ ಧರ್ಮನ ಅವರು ಫಾಲೋ ಮಾಡ್ಕೊಳ್ಳಿ ಅವ್ರವ್ರ ಮನೆಯಲ್ಲಿ. ಆದ್ರೆ ಬೇರೆಯವ್ರದನ್ನ ಹಾಳು ಮಾಡ್ಬೇಕು ಅಂತ ಯೋಚನೆ ಮಾಡೋದು ತಪ್ಪು ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಉಳಿದಿದ್ದು ಜನಕ್ಕೆ ಬಿಟ್ಟಿದ್ದು. ಯಾವುದೇ ದೇವಸ್ಥಾನಕ್ಕೂ ಹೋಗ್ಲಿ, ಅಲ್ಲಿರುವಂತ ಸಂಪ್ರದಾಯನ ಉಳಿಸ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿಮಗೆ ಸುತ್ತಮುತ್ತ ಗೊತ್ತಾದ್ರೆ ಈ ತರ ತಪ್ಪು ನಡೀತಾ ಇದೆ ಅಂತ ತಿಳಿಸೋ ಕೆಲಸ ಮಾಡಿ. ಆವಾಗ ಅದನ್ನ ಸರಿ ಮಾಡಿದಂತ ಪುಣ್ಯ ಕೂಡ ನಿಮಗೆ ಬರುತ್ತೆ. ಇನ್ನು ಇದೇ ರೀತಿ ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.